ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಯಾವುದ್ರ ಬಗ್ಗೆ ಯಾವ ವಿಚಾರವಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮಗೆ ಆಲ್ಮೋಸ್ಟ್ ಆಲ್ ತಮ್ನೇಲ್ ನೋಡಿ ಗೊತ್ತೇ ಆಗಿರುತ್ತೆ. ಎಸ್, ಪರೀಕ್ಷೆಗಳಿಗೆ ಹೇಗೆ ಓದಬೇಕು ಮತ್ತು ಓದಬೇಕಾಗಿರೋ ಪುಸ್ತಕಗಳು. ಸೊ ಇದು ಸಿಂಪಲ್ ಟಾಪಿಕ್ ಅಂತ ಅನ್ನಿಸ್ಬೋದು, ಬಟ್ ತುಂಬ ಜನಕ್ಕೆ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಇವತ್ತಿನ ಈ ಟಾಪಿಕ್ ನಾನು ತೊಗೊಂಡು ಬಂದಿದ್ದೀನಿ. ಸೊ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಸರ್ಕಾರಿ ಹುದ್ದೆಗಳು ಅಥವಾ ಸರ್ಕಾರಿ ನೌಕರಿ ಅಂತ ಹೇಳೋದು ಒಂದು ಎಲ್ಲ ತಂದೆ ತಾಯಿಗಳಿಗೆ ಒಂದು ಕನಸಿದ್ದ ಹಾಗೆ. ನನ್ನ ಮಗಳು ಅಥವಾ ನನ್ನ ಮಗ ಸರ್ಕಾರಿ ನೌಕರನಾಗಬೇಕು, ಸರ್ಕಾರಿ ಹುದ್ದೆಯಲ್ಲಿರಬೇಕು ಅನ್ನೋದು ಎಲ್ಲ ಪೇರೆಂಟ್ಸ್ಗಳ ಒಂದು ಡ್ರೀಮ್ ಆಗಿರುತ್ತೆ. ನಮ್ಮ ಕನಸು ಕೂಡ ಹೌದು, ಸರ್ಕಾರಿ ಹುದ್ದೆಯಲ್ಲಿರಬೇಕು, ನಾನೊಬ್ಬ ಗೌರ್ಮೆಂಟ್ ಎಂಪ್ಲಾಯಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಕನಸಾಗಿರುತ್ತೆ. ಸೊ ಇಂದಿನ ಒಂದು ಕಾಂಪಿಟೇಟಿವ್ ವರ್ಲ್ಡಲ್ಲಿ ಯಾರು ನಿಯತ್ತಾಗಿ ಕೂತ್ಕೊಂಡು ಓದ್ತಾರೋ ಅವರಿಗೆ ಆ ಒಂದು ಕನಸಿನ ಹುದ್ದೆ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಓದೋದು ಅಂತ ಹೇಳಿದರೆ ಅದೊಂಥರ ತಪಸ್ಸಿದ್ದ ಹಾಗೆ. ಯಾಕೆ ನಾನು ಇದನ್ನು ತಪಸ್ಸಿಗೆ ಕಂಪೇರ್ ಮಾಡ್ತಿದ್ದೀನಿ ಅಂತಂದರೆ, ಹಿಂದಿನ ಕಾಲದಲ್ಲೆಲ್ಲ ನಾವು ನೋಡ್ಬೋದು, ಸಾವಿರಾರು ವರ್ಷಗಳ ಕಾಲ ವರ್ಷಾನುಗಟ್ಟಲೆ ಕುತ್ಕೊಂಡು ತಪಸ್ಸು ಮಾಡಿರ್ತಕ್ಕಂತಹ ಋಷಿಮುನಿಗಳು ದೇವರ ಒಂದು ಕೃಪೆಗೆ ಪಾತ್ರರಾಗುವಂಥದ್ದು. ಹಾಗಾಗಿ ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತಪಸ್ಸಿಗೆ ಕಂಪೇರ್ ಮಾಡ್ತಾ ಇದ್ದೀನಿ. ಇದು ಕೂಡ ಹಾಗೇನೆ ಅಲ್ವಾ? ವರ್ಷಾನುಗಟ್ಟಲೆ ಕುತ್ಕೊಂಡು ಓದಿದ್ರ ಫಲವಾಗಿ ನಮ್ಮ ಒಂದು ಕನಸಿನ ಹುದ್ದೆ ನಮ್ಮದಾಗಿಸ್ಕೊಳ್ಬೋದು. ಸೊ ಹಾಗಾಗಿ ನಾನು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಅಥವಾ ಸರ್ಕಾರಿ ಹುದ್ದೆಯನ್ನು ನಾನು ತಪಸ್ಸಿದ್ದಂತೆ ಅಂತ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ತುಂಬ ಜನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸ್ತಾ ಇರ್ತಾರೆ. ಸರ್ಕಾರಿ ನೌಕರನಾಗಬೇಕು, ಸರ್ಕಾರಿ ನೌಕರಿನ ತಗೊಳ್ಬೇಕು ಅನ್ನುವಂತಹ ಒಂದು ವಿಚಾರವನ್ನು ಮನಸ್ಸಲ್ಲಿ ಇಟ್ಕೊಂಡು ಓದ್ತಾ ಇರ್ತಾರೆ. ತುಂಬ ಜನಕ್ಕೆ ಏನು ಓದಬೇಕು, ಯಾವ ವಿಚಾರಗಳ ಬಗ್ಗೆ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು, ಯಾವ ಬುಕ್ಸ್ಗಳನ್ನ ಓದಬೇಕು ಅನ್ನೋದರ ಅರಿವಿರೋದಿಲ್ಲ. ಸೊ ನಾವು ಫಸ್ಟಿಗೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಯಾವ ಪರೀಕ್ಷೆಗೆ ತಯಾರಿನ ನಡೆಸ್ತಾ ಇದ್ದೀವಿ, ಯಾವ ಎಕ್ಸಾಮ್ನ ತೊಗೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ. ಸೊ ಆ ಸಿಲೆಬಸ್, ನಾವು ಯಾವ ಪರೀಕ್ಷೆಯನ್ನು ಬರಿತಾ ಇದ್ದೀವಿ ಅದರ ಸಿಲೆಬಸ್ನ ನಾವು ಕಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಕಲೆಕ್ಟ್ ಮಾಡಿಕೊಂಡು ಅದರ ಬಗ್ಗೆ ನಾವು ತಯಾರಿನ ನಡೆಸಬೇಕಾಗತ್ತೆ. ಸೊ ತುಂಬ ಜನ ಏನು ಮಾಡ್ತಾರೆ, ಯಾವ ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸ್ತಾರೋ ಆ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕವಾದ ಬುಕ್ಸ್ಗಳನ್ನ ತಗೊಳ್ತಾರೆ ಅಥವಾ ಪ್ರತ್ಯೇಕವಾಗಿರುವಂತಹ ಕೋಚಿಂಗ್ ಸೆಂಟರ್ಗಳಿಗೆ ಹೋಗಿ ಕೋಚಿಂಗ್ನ ತಗೊಳ್ತಾರೆ. ಸೊ ಒಂದು ವಿಷಯವನ್ನು ನಾವು ಚೆನ್ನಾಗಿ ತಿಳ್ಕೋಬೇಕು. ಏನಪ್ಪ ಅಂತ ಹೇಳಿದ್ರೆ, ಯಾವುದೇ ಪರೀಕ್ಷೆ ಆದರೂ ಕೂಡ, ಯಾವುದೇ ಹುದ್ದೆ ತಗೊಳ್ಳಿ ನೀವು, PSI ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, PDO ಆಗಿರ್ಬೋದು, KAS ಆಗಿರ್ಬೋದು, IPS ಆಗಿರ್ಬೋದು, IAS, ನೀವು ಯಾವುದೇ ಒಂದು ಹುದ್ದೆಗೆ ತಯಾರಿನ ನಡೆಸ್ತಾ ಇದ್ದೀರಾ ಅಂತಂದರೆ ಅದರಲ್ಲಿ ಕಾಮನ್ ಆಗಿ ಒಂದು ಪೇಪರ್ ಇದ್ದೇ ಇರುತ್ತೆ, GK.
ಜನರಲ್ ಸ್ಟಡೀಸ್, ಜನರಲ್ ನಾಲೆಡ್ಜ್ ಅನ್ನುವಂತಹ ಒಂದು ಪೇಪರ್ ಇದ್ದೇ ಇರುತ್ತೆ. ಸೊ ಈ ಜನರಲ್ ಸ್ಟಡೀಸ್ ಅಂತಂದರೆ ಅಲ್ಲಿ ನಿಮಗೆ ಹಿಸ್ಟ್ರಿ ಬರುತ್ತೆ, ಜಿಯೋಗ್ರಫಿ ಇರುತ್ತೆ, ಎಕನಾಮಿಕ್ಸ್ ಬರುತ್ತೆ, ಕಾನ್ಸ್ಟಿಟ್ಯೂಷನ್ ಬರುತ್ತೆ, science and technology, mental ability ಮತ್ತು ಪ್ರಚಲಿತ ಘಟನೆಗಳು ಅಂದರೆ ಕರೆಂಟ್ ಅಫೇರ್ಸ್ಗಳ ಬಗ್ಗೆ ನಾವು ಓದ್ಕೊಳ್ಬೇಕಾಗುತ್ತೆ. ಇಷ್ಟೂ ವಿಷಯಗಳನ್ನು ಸೇರಿಸಿ ಒಂದು ಪೇಪರ್ ಮಾಡ್ತಾರೆ, ಜನರಲ್ ನಾಲೆಡ್ಜ್ ಅಥವಾ ಜನರಲ್ ಸ್ಟಡೀಸ್ ಅಂತ ಹೇಳಿ. ಸೊ ಈ ಪರೀಕ್ಷೆಗಳಲ್ಲಿ ಅಥವಾ ಈ ಸಿಲೆಬಸ್ಗಳಲ್ಲಿ ನಾನಿವಾಗ ಏನು ಹೇಳಿದೆ, ಹಿಸ್ಟ್ರಿ, ಎಕನಾಮಿಕ್ಸ್, ಪೊಲಿಟಿಕಲ್ ಸೈನ್ಸ್ ಅಂತ, ಇದರಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ಸೊ ಯಾವುದೇ ಒಂದು ಎಕ್ಸಾಮಿಂದ ಎಕ್ಸಾಮ್ಗೆ ಈ ವಿಷಯಗಳಲ್ಲಿ ಬದಲಾವಣೆಯನ್ನು ತರೋದಿಲ್ಲ, ಬದಲಾವಣೆ ಆಗೋದಿಲ್ಲ. ಸೊ ಕೆಲವೊಂದು ಎಕ್ಸಾಮಲ್ಲಿ ಏನಾಗುತ್ತೆ ಅಂತಂದರೆ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಆಗಿರ್ಬೋದು, ರೀಸನಿಂಗ್ ಆಗಿರ್ಬೋದು, ಸೊ ಈ ರೀತಿಯಾದಂತಹ ವಿಷಯಗಳಿರುತ್ತೆ. ಇದ್ರ ಬಗ್ಗೆ ನಾವು ಎಕ್ಸ್ಟ್ರಾ ಕಾನ್ಸಂಟ್ರೇಟ್ ಮಾಡಿ ಇದನ್ನು ನಾವು ಏನು ವರ್ಕ್ ಮಾಡಬೇಕಾಗುತ್ತೆ, ಇದ್ರ ಮೇಲೆ ವರ್ಕ್ ಮಾಡಬೇಕಾಗುತ್ತೆ. ಈ ಎಲ್ಲ ವಿಚಾರಗಳಿಗೆ ಒಂದೊಂದು ಬುಕ್ಸ್ಗಳನ್ನ ತಗೊಂಡು ಅದನ್ನು ನಾವೇನು ಮಾಡಬೇಕಾಗುತ್ತೆ, ಒಂದು ಕಡೆಯಿಂದ ಪ್ರಾರಂಭ ಮಾಡಿ ಕೊನೆಯವರೆಗೂ ಕೂಡ ನಿಧಾನವಾಗಿ ಅದನ್ನು ಮನದಟ್ಟು ಮಾಡಿಕೊಂಡು ಓದ್ಕೊಳ್ಬೇಕಾಗುತ್ತೆ. ಸೊ ನಾವು MCQ ಪ್ರಶ್ನೆಗಳನ್ನು ಜಾಸ್ತಿ ಓದ್ಕೊಳ್ಳೋದಕ್ಕಿಂತ ವಿವರಣಾತ್ಮಕ ಪುಸ್ತಕಗಳನ್ನು ಓದಿ ವಿಷಯವನ್ನು ಅರ್ಥ ಮಾಡಿಕೊಂಡು ಆಮೇಲೆ ನಾವು ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಏನಿದೆ ಅವುಗಳನ್ನು ನಾವು ಓದ್ಕೊಳ್ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ಪ್ರಿಫರ್ ಮಾಡೋದೇನಪ್ಪ ಅಂತ ಹೇಳಿದ್ರೆ MCQ ಪ್ರಶ್ನೆಗಳಿಗಿಂತ ನೀವು ವಿವರಣಾತ್ಮಕ ಪುಸ್ತಕಗಳನ್ನು ಓದಿದರೆ, ಅಲ್ಲಿರ್ತಕ್ಕಂತಹ ವಿಷಯಗಳನ್ನು ಅರ್ಥ ಮಾಡಿಕೊಂಡ್ರೆ ನಂತರ ನೀವು ಯಾವುದೇ ರೀತಿಯಾದಂತಹ MCQ ಪ್ರಶ್ನೋತ್ತರಗಳನ್ನು ಉತ್ತರಿಸೋದಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ನೀವು ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸಿಗಿಂತ ನೀವು ಟೆಕ್ಸ್ಟ್ ಬುಕ್ಸ್ಗಳನ್ನು, ವಿವರಣಾತ್ಮಕ ಪುಸ್ತಕಗಳನ್ನು ಓದಿದರೆ ಖಂಡಿತವಾಗ್ಲೂ ಕೂಡ ನೀವು ಎಲ್ಲ ರೀತಿಯಾದಂತಹ ಪ್ರಶ್ನೆಗಳಿಗೆ ಉತ್ತರಿಸ್ತೀರಾ. ಇನ್ನು ಯಾವುದೇ ಕಾರಣಕ್ಕೂ ಕೂಡ ನೀವು ಮೊದಲನೇ ಸಲ ಮೊದಲನೇ ಚಾಪ್ಟರ್ನ ಫಸ್ಟ್ ಟೈಮ್ ಓದಬೇಕಾದ್ರೆ ನೋಟ್ಸ್ನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನೀವು ಫಸ್ಟ್ ಟೈಮ್ ಓದ್ತಾ ಇರ್ತೀರ, ಯಾವ ಪಾಯಿಂಟ್ಸ್ ಇಂಪಾರ್ಟೆಂಟ್, ಯಾವ ಪಾಯಿಂಟ್ಸ್ ಇಂಪಾರ್ಟೆಂಟ್ ಅಲ್ಲ, ಯಾವುದನ್ನು ನಾನು ನೋಟ್ ಮಾಡ್ಕೊಳ್ಬೇಕು, ಯಾವುದನ್ನು ಪಾಯಿಂಟ್ ಮಾಡ್ಕೊಳ್ಬೇಕು ಅನ್ನೋದ್ರ ಅರಿವಿರೋದಿಲ್ಲ. ಸೊ ಹಾಗಾಗಿ ನಾವೇನು ಮಾಡಬೇಕಾಗುತ್ತೆ, ಯಾವುದೇ ಒಂದು ವಿಚಾರವನ್ನು ಓದೋದಕ್ಕೆ ಶುರು ಮಾಡ್ತಾ ಇದ್ದೀವಿ ಅಂತಂದಾಗ ಮೊದಲನೇ ಸಾರಿ ಅದನ್ನು ಕಂಪ್ಲೀಟಾಗಿ ಓದ್ಬಿಡಬೇಕು. ಸೊ ಒಂದ್ಸಲ ನಾವು ಓದಿದಾಗ ಅದರಲ್ಲಿ ಯಾವ ಪಾಯಿಂಟ್ ಇಂಪಾರ್ಟೆಂಟ್ ಅನ್ನೋದು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಆವಾಗ ನಮಗೆ ಪಾಯಿಂಟ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ಮೊದಲನೇ ಸಲ ಓದಬೇಕಾದ್ರೇ ನಾವು ಪಾಯಿಂಟ್ಗಳನ್ನ ಅಥವಾ ನೋಟ್ಸ್ಗಳನ್ನ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಇನ್ನು ನೀವು ಓದ್ತಾ ಇರಬೇಕಾದ್ರೆ ಮರ್ತು ಹೋಗ್ತಕ್ಕಂತಹ ವಿಷಯಗಳನ್ನು ನೀವೇನು ಮಾಡಬೇಕಾಗತ್ತೆ, ನೋಟ್ಸ್ ಮಾಡಿ ಇಟ್ಕೋಬೇಕಾಗತ್ತೆ. ಈ ಟಾಪಿಕ್ ಸ್ವಲ್ಪ ಟಫ್ ಅಂತ ಅನ್ಸುತ್ತೆ, ನನಗೆ ಇದನ್ನು ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ, ಇದನ್ನು ನಾನು ನೋಟ್ ಮಾಡಿ ಇಟ್ಕೊಳ್ಬೇಕು ಅನ್ನುವಂತಹ ವಿಚಾರಗಳಿದ್ರೆ ನಿಮಗೆ ಗೊತ್ತಾಗುತ್ತಲ್ವ. ಸೊ ಆ ರೀತಿ ನೀವು ಓದುವಾಗ ಮರ್ತು ಹೋಗುತ್ತೆ ಅನ್ನುವಂತಹ ವಿಚಾರಗಳಿದ್ರೆ ಅದನ್ನು ನೀವೇನು ಮಾಡಬೇಕಾಗುತ್ತೆ, ನೋಟ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಆ ನಂತರ ಏನು ಮಾಡ್ತೀರಾ, ನೀವು ಏನು ವಿಚಾರಗಳನ್ನ ಓದಿರ್ತೀರಲ್ವ, ಆ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನು ಹುಡುಕಿ ಆ ಪ್ರಶ್ನೆಗಳಿಗೆ ಉತ್ತರಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡಬೇಕಾಗತ್ತೆ.
ಅದ್ರ ಜೊತೆಗೆ ನಿಮಗೆ ಯಾವ ಚಾಪ್ಟರ್ ಅಥವಾ ಯಾವ ಲೆಸನ್ ನನಗೆ ರಿವಿಷನ್ ಮಾಡಬೇಕು, ಇದರ ಒಂದು ಅಗತ್ಯ ಇದೆ ಅಂತ ಅನಿಸುತ್ತೋ ಆ ಲೆಸನ್ಸ್ಗಳನ್ನು, ಆ ಚಾಪ್ಟರ್ಗಳನ್ನು ನೀವೇನು ಮಾಡಬೇಕಾಗತ್ತೆ, ಮತ್ತೆ ಮತ್ತೆ ರಿವಿಷನ್ ಮಾಡಬೇಕಾಗತ್ತೆ. ಸೊ ಈ ವಿಷಯದಲ್ಲಿ ನಾನು ಯಾವುದೇ ಪ್ರಶ್ನೆಗಳನ್ನು ಕೇಳಿದ್ರು, ಯಾವ ಥರ ಉಲ್ಟಾ ಪಲ್ಟಾ ಪ್ರಶ್ನೆಗಳನ್ನ ಕೇಳಿದ್ರು ನಾನು ಆನ್ಸರ್ ಮಾಡ್ತೀನಿ ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ಬರೋ ತನಕನೂ ಕೂಡ ನಾವೇನು ಮಾಡಬೇಕಾಗುತ್ತೆ, ಆ ವಿಚಾರದ ಬಗ್ಗೆ ಅಥವಾ ಆ ಲೆಸನ್ಸ್ ಬಗ್ಗೆ, ಆ ಚಾಪ್ಟರ್ ಬಗ್ಗೆ ನಾವು ರಿವಿಷನ್ ಮಾಡ್ತಾನೆ ಇರಬೇಕಾಗುತ್ತೆ. ಸೊ ಈ ರೀತಿ ದಿನಕ್ಕೆ ಒಂದು 2-3 ಸಲ ಅಥವಾ ನಿಮಗೆ ಎಷ್ಟು ಟೈಮ್ ಇರುತ್ತೋ ಆ ಟೈಮ್ನ ಬಳಸ್ಕೊಂಡು ಒಂದು 2-3 ಸಬ್ಜೆಕ್ಟ್ಗಳನ್ನು ಕೂತ್ಕೊಂಡು ಓದಬೇಕಾಗುತ್ತೆ. ಇದರ ಜೊತೆಗೆ ಪ್ರತಿದಿನವೂ ಕೂಡ ಕನ್ನಡ ಅಥವಾ ಇಂಗ್ಲೀಷ್, ಕನ್ನಡ ನ್ಯೂಸ್ ಪೇಪರ್ ಹಾಗೆ ಇಂಗ್ಲೀಷ್ ನ್ಯೂಸ್ ಪೇಪರ್ಗಳನ್ನು ದಿನನಿತ್ಯ ಕೂತ್ಕೊಂಡು ಓದಿ. ಸೊ ಅದರಲ್ಲಿ ಬರ್ತಕ್ಕಂತಹ ಕೆಲವೊಂದು ವಿಚಾರಗಳು ಇದು ಇಂಪಾರ್ಟೆಂಟ್ ಅಂತ ಅನಿಸಿದ್ರೆ, ಇದು ಮುಂದಿನ ಪರೀಕ್ಷೆಗಳಲ್ಲಿ ಕೇಳ್ತಕ್ಕಂತಹ ಸಂಭವ ಇದೆ, ಸೊ ಇದನ್ನು ನಾನು ನೋಟ್ ಮಾಡಿ ಇಟ್ಕೊಳ್ಬೇಕು ಅಂತ ನಿಮಗೆ ಅನಿಸಿದ್ರೆ ಅದನ್ನು ಕೂಡ ಕೂತ್ಕೊಂಡು ನೋಟ್ಸ್ ಮಾಡ್ಕೊಳ್ಳಿ. ಸೊ ಪಾಯಿಂಟ್ಸ್ಗಳನ್ನು ಮಾಡ್ಕೊಳ್ಳಿ. ಸೊ ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಜನರಲ್ ಸ್ಟಡೀಸ್ಗೆ ಸಂಬಂಧಿಸಿದ ವಿಷಯಗಳನ್ನು ಚೆನ್ನಾಗಿ ಓದಿ ಮನದಟ್ಟು ಮಾಡಿಕೊಂಡ್ರೆ ಯಾವ ಪರೀಕ್ಷೆ ಆದರೂ ಕೂಡ ನೀವು ಒಂದೇ ಒಂದ್ಸಲ ರಿವಿಷನ್ ಮಾಡ್ಕೊಂಡು ಹೋದರೆ ಸಾಕಾಗುತ್ತೆ. ಇನ್ನು ತುಂಬ ಜನಕ್ಕೆ ನಾನು ಯಾವ ಬುಕ್ಸ್ನ ಓದಬೇಕು, ಯಾವ ಪರೀಕ್ಷೆಗೆ ಯಾವ ಬುಕ್ಸ್ನ ಓದಿದ್ರೆ ಉತ್ತಮ, ಒಳ್ಳೆ ಸ್ಕೋರ್ ಮಾಡ್ಬೋದು ಅನ್ನುವಂತಹ ಒಂದು ಕನ್ಫ್ಯೂಷನ್ ಇರುತ್ತೆ. ಸೊ ಹಾಗಾಗಿ ಯಾವ ಬುಕ್ಸ್ನ ಓದಬೇಕು ಅನ್ನೋದನ್ನು ನಾನಿವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಪ್ರತ್ಯೇಕ ಒಂದೊಂದು ಪರೀಕ್ಷೆಗಳಿಗೂ, ಅಂದರೆ ಒಂದೊಂದು ಹುದ್ದೆಗಳಿಗೆ ಸಂಬಂಧಪಟ್ಟ ಪರೀಕ್ಷೆಗಳನ್ನ ಮಾಡ್ತಾರಲ್ವ, ಸೊ ಪ್ರತಿಯೊಂದು ಪರೀಕ್ಷೆಗಳಿಗೂ ನಾನು ಒಂದೊಂದು ಬುಕ್ಸ್ನ ಯಾವ ಕಾರಣಕ್ಕೂ ರೆಫರ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ನಾನು ಆಗಲೇ ಹೇಳಿದೆ, ಯಾವುದೇ ಪರೀಕ್ಷೆ ಆದರೂ ಕೂಡ ಅಲ್ಲಿ ಕಾಮನ್ ಆಗಿ ಒಂದು ಪೇಪರ್ ಇರುತ್ತೆ ಜನರಲ್ ಸ್ಟಡೀಸ್ ಅಂತ. ಸೊ ಆ ಜನರಲ್ ಸ್ಟಡೀಸ್ ಅಂತ ಬಂದಾಗ ಹಿಸ್ಟ್ರಿ, ಎಕನಾಮಿಕ್ಸ್, ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು, ಮ್ಯಾಥಮೆಟಿಕ್ಸ್ ಸೇಮ್ ಏನು ಸಬ್ಜೆಕ್ಟ್ ಇರುತ್ತೆ. ಸೊ ಹಾಗಾಗಿ ನಾನು ಒಂದೊಂದು ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಒಂದೊಂದು ಬುಕ್ಸ್ನ ಹೇಳ್ತೀನಿ ಹೊರತು ಒಂದೊಂದು ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕವಾಗಿರುವಂತಹ ಬುಕ್ಸ್ನ ಪರ್ಚೇಸ್ ಮಾಡಿ ಅಂತ ನಾನು ಹೇಳೋದಿಲ್ಲ. ಸೊ ನನಗೆ ಯಾವ ಬುಕ್ಸ್ ಚೆನ್ನಾಗಿದೆ ಅಂತ ಅನ್ಸುತ್ತೋ, ನನ್ನ ಒಂದು ಅಭಿಪ್ರಾಯದ ಪ್ರಕಾರ, ನಾನು ಓದಿರೋದ್ರ ಪ್ರಕಾರ ಯಾವ ಬುಕ್ಸ್ ಚೆನ್ನಾಗಿದೆ ಅಂತ ಅನ್ಸುತ್ತೋ ನಾನು ಆ ಬುಕ್ಸ್ನ ನಿಮಗೆ ರೆಫರ್ ಮಾಡ್ತಾ ಹೋಗ್ತೀನಿ. ಸೊ ಇದಕ್ಕಿಂತ ಚೆನ್ನಾಗಿರೋ ಬುಕ್ಸ್ನ ನೀವು ಓದಬೇಕು ಅಂತ ಅನ್ಸಿದ್ರು ಕೂಡ ಅದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದಕ್ಕಿಂತ ಈ ಬುಕ್ಸ್ ಚೆನ್ನಾಗಿದೆ, ಇದನ್ನು ಓದಿದ್ರೆ ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದು ಅನ್ನೋದು ನಿಮಗೆ ಗೊತ್ತಿತ್ತು ಅಂತಂದರೆ ಅದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲೇ ತಿಳಿಸಿ. ಸೊ ಇವಾಗ ನಾನು ಹೇಳ್ತಾ ಇರುವಂತಹ ಬುಕ್ಗಳ, ಪುಸ್ತಕಗಳ ಲಿಸ್ಟ್ ಬಂದು ಸಲಹಾತ್ಮಕ ಪುಸ್ತಕಗಳ ಪಟ್ಟಿಯಾಗಿರುತ್ತೆ. ಸೊ ನಿಮಗೆ ಇದಕ್ಕೂ ಒಳ್ಳೆ ಬುಕ್ಸ್ಗಳು ಗೊತ್ತಿತ್ತು ಅಂತಂದರೆ ನೀವು ಅದನ್ನು ಕೂಡ ಓದ್ಕೊಳ್ಬೋದು. ಸೊ ಸ್ನೇಹಿತರೆ, ಇತಿಹಾಸ ಅಂತ ಬಂದಾಗ, ಹಿಸ್ಟ್ರಿ ಅಂತ ಬಂದಾಗ ಪ್ರಾಚೀನ ಭಾರತದ ಇತಿಹಾಸ ಅಂತ ಒಂದು ಪುಸ್ತಕ ಇದೆ. ಆ ಪುಸ್ತಕನ RS ಶರ್ಮಾರವರು ಬರೆದಿರುವಂಥದ್ದು. ಈ ಪುಸ್ತಕ ಕೂಡ ಬಹಳಷ್ಟು ಇನ್ಫಾರ್ಮೇಷನ್ ಒಳಗೊಂಡಿರುವಂಥದ್ದು. ಎಲ್ಲ ರೀತಿಯಾದಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹಳನೇ ಅನುಕೂಲವಾಗಿರ್ತಕ್ಕಂತಹ ಒಂದು ಪುಸ್ತಕ ಆಗಿರುತ್ತೆ. ಇನ್ನು ಎರಡನೇದಾಗಿ ಸಮಗ್ರ ಭಾರತದ ಇತಿಹಾಸ, ಇದು ಸದಾಶಿವರವರು ಬರೆದಿರುವಂಥ ಬುಕ್ಸು. ಸೊ ಮೂರನೇದಾಗಿ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ, ಬಿಪಿನ್ ಚಂದ್ರ ಅವರು ಬರೆದಿರುವಂಥದ್ದು. ಇನ್ನು ಸ್ವಾತಂತ್ರ್ಯ ಗಂಗೆಯ ಸಾವಿರ ತೊರೆಗಳು, ಶಂಕರ ನಾರಾಯಣರವರು ಬರೆದಿರುವಂಥದ್ದು. ಹಾಗೆಯೇ ಕರ್ನಾಟಕ ಇತಿಹಾಸ ಅಂತ ಬಂದಾಗ ಸೂರ್ಯನಾಥ ಕಾಮತ್ ಮತ್ತು KNA ಇವರು ಬರೆದಿರುವಂತಹ ಪುಸ್ತಕ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಇದು ಬಹಳ ಚೆನ್ನಾಗಿರುವಂತಹ ಬುಕ್ಸ್ ಆಗಿರುತ್ತೆ. ಇನ್ನು ಭೂಗೋಳ ಅಂತ ಬಂದಾಗ ಭಾರತ, ಕರ್ನಾಟಕ, ಪ್ರಪಂಚದ ಭೂಗೋಳಶಾಸ್ತ್ರ ಪುಸ್ತಕಗಳು, ಇದನ್ನು ಬರೆದಿರುವಂಥದ್ದು ಡಾಕ್ಟರ್ ರಂಗನಾಥ್ರವರು. ಈ ಒಂದು ಬುಕ್ಸ್ಗಳನ್ನು ನೀವು ತಗೊಂಡ್ರೆ ಇದು ಕೂಡ ಬಹಳ ಒಳ್ಳೆ ಪುಸ್ತಕಗಳಾಗಿದ್ದಾವೆ. ಇನ್ನು ಎರಡನೇದಾಗಿ ಸ್ಪರ್ಧಾ ಭೂಗೋಳಶಾಸ್ತ್ರ, ಇದನ್ನ ಬಡೇಮಿಯಾರವರು ಬರೆದಿರುವಂಥದ್ದು. ಇನ್ನು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಥವಾ ಸಂವಿಧಾನ ಅಂತ ಬಂದಾಗ ಭಾರತದ ಸಂವಿಧಾನ, ಸೊ ಇದನ್ನ PS Gangadhar ಅಥವಾ ಮೇರು ನಂದನ್ ಈ ಇಬ್ಬರು ಆಥರ್ ಆಗಿರ್ತಾರೆ. ಸೊ ಇದನ್ನ ನೀವು ಪರ್ಚೇಸ್ ಮಾಡಿ ಓದಬಹುದು, ಒಳ್ಳೆ ಬುಕ್ ಆಗಿರೋಂಥದ್ದು. ಇನ್ನು ಆರ್ಥಿಕತೆ ಅಂತ ಬಂದಾಗ PUC ಅರ್ಥಶಾಸ್ತ್ರದ ಪುಸ್ತಕಗಳು, ಫಸ್ಟ್ PUC second PUCಯಲ್ಲಿ ಬರ್ತಕ್ಕಂತಹ ಎಕನಾಮಿಕ್ಸ್ ಬುಕ್ಸ್ಗಳನ್ನ ನೀವು ತಗೊಳ್ಬೇಕಾಗತ್ತೆ. ಅದರ ಜೊತೆಗೆ ಆರ್ಥಿಕತೆ ಅಂತಕ್ಕಂತಹ ಒಂದು ಪುಸ್ತಕ, ಇದನ್ನ ಮಲ್ಲಿಕಾರ್ಜುನ ಅಂಗಡಿಯವರು ಬರೆದಿರುವಂಥದ್ದು. ಅದರ ಜೊತೆಗೆ ಭಾರತ ಮತ್ತು ಕರ್ನಾಟಕದ ಆರ್ಥಿಕ ಸಮೀಕ್ಷೆ ಅನ್ನುವಂತಹ ಒಂದು ಪುಸ್ತಕ. ಸೊ ಇದು ಕೂಡ ಬಹಳ ಒಳ್ಳೆ ಬುಕ್ಗಳಾಗಿರುವಂಥದ್ದು. ಇನ್ನು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಂತ ಬಂದಾಗ ಪ್ರೌಢಶಾಲೆ ವಿಜ್ಞಾನ ಪುಸ್ತಕಗಳು ಅಂತಂದರೆ ಹೈಸ್ಕೂಲ್ಗೆ ಸಂಬಂಧಪಟ್ಟ 6, 7, 8, 9, 10ನೇ ತರಗತಿಯ ವಿಜ್ಞಾನಕ್ಕೆ ಸಂಬಂಧಪಟ್ಟ ಪಠ್ಯಪುಸ್ತಕಗಳನ್ನು ಓದಬೇಕಾಗತ್ತೆ. ಇನ್ನು ವಿಜ್ಞಾನ ಮತ್ತು ತಂತ್ರಜ್ಞಾನ ಅಂತಕ್ಕಂತಹ ಒಂದು ಪುಸ್ತಕವನ್ನು ವೆಂಕಟರಮಣರವರು ಬರೆದಿರುವಂಥದ್ದು, ಇದು ಕೂಡ ತುಂಬ ಚೆನ್ನಾಗಿರುವಂಥ ಬುಕ್ ಆಗಿರುತ್ತೆ. ಇನ್ನು ಮ್ಯಾಗ್ಝಿನ್ ಸ್ಪರ್ಧಾ ವಿಜೇತ ಸ್ಪರ್ಧಾ ಸ್ಫೂರ್ತಿ ಅನ್ನುವಂತಹ ಒಂದು ಮ್ಯಾಗ್ಝಿನ್ಗಳು ಕೂಡ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಸಂಬಂಧಪಟ್ಟ ಹಾಗೆ ಬಹಳನೇ ಒಳ್ಳೆ ಇನ್ಫಾರ್ಮೇಷನ್ ಒಳಗೊಂಡಿರ್ತಕ್ಕಂತಹ ಮ್ಯಾಗ್ಝಿನ್ ಆಗಿರುವಂಥದ್ದು. ಇನ್ನು ಮೆಂಟಲ್ ಎಬಿಲಿಟಿ ಅಂತ ಬಂದಾಗ ಗುರುರಾಜ್ ಬುಲ್ಬುಲೆ ಹಾಗೆ ಅಂಜನಪ್ಪ ಬಾಲರಾಜ್ ಬರೆದಿರುವಂತಹ ಮಾನಸಿಕ ಸಾಮರ್ಥ್ಯ ಅಂತಕ್ಕಂತಹ ಒಂದು ಪುಸ್ತಕ, ಇದು ಬಹಳನೇ ಚೆನ್ನಾಗಿರ್ತಕ್ಕಂತಹ ಪುಸ್ತಕ. ಸೊ ಇದನ್ನು ನೀವು ಪರ್ಚೇಸ್ ಮಾಡಿ ಓದಬಹುದು. ಸೊ ಈ ಒಂದು ಬುಕ್ಸ್ಗಳ ಜೊತೆಗೆ ಒಂದು ಮ್ಯಾಗ್ಝಿನ್ ಹಾಗೆ ಒಂದು ಕನ್ನಡ ಮತ್ತು ಒಂದು ಇಂಗ್ಲೀಷ್ ನ್ಯೂಸ್ ಪೇಪರ್. ಸೊ ಇದನ್ನು ನೀವು ಕಲೆಕ್ಟ್ ಮಾಡಿ ಡೈಲಿ ಓದ್ತಾ ಬಂತು ಅಂತಂದರೆ ಜನರಲ್ ಸ್ಟಡೀಸ್ಗೆ ಬೇಕಾಗಿರುವಂತಹ ಎಲ್ಲ ಇನ್ಫಾರ್ಮೇಷನ್ಗಳು ನಿಮಗೆ ಈ ಎಲ್ಲ ಬುಕ್ಸ್ಗಳಲ್ಲಿ ಸಿಗುತ್ತೆ. ಇಷ್ಟೆಲ್ಲ ಓದೋದ್ರ ಜೊತೆಗೆ ಸಮಯ ಪಾಲನೆ ಕೂಡ ತುಂಬಾ ಮುಖ್ಯವಾಗುತ್ತೆ. ಮೊದಲನೇದಾಗಿ ಈ ವಾಟ್ಸಪ್, ಫೇಸ್ಬುಕ್, ಟೆಲಿಗ್ರಾಮ್ ಈ ಗ್ರೂಪ್ಗಳಿಂದ ನಿಮಗೆ ಎಷ್ಟು ಅನುಕೂಲ ಇದೆ, ಎಷ್ಟು ಮಟ್ಟಿಗೆ ಉಪಯೋಗ ಇದೆ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕಾಗುತ್ತೆ. ಸೊ ನಾವು ಒಂದು ವಿಚಾರನ ನೆನಪಲ್ಲಿ ಇಟ್ಕೋಬೇಕು, ಯಾವುದೇ ವಿಚಾರದ ಬಗ್ಗೆ ಯಾವುದೇ ಒಂದು ಗ್ರೂಪಲ್ಲಿ ಕಳಿಸ್ತಕ್ಕಂತಹ ಯಾವುದೇ ಸಂಕ್ಷಿಪ್ತ ನೋಟ್ಸ್ ನೋಟ್ಸ್ ಏನಿದೆ, ಆ ಬುಕ್ಸ್ಗಳಷ್ಟು, ಪುಸ್ತಕಗಳಷ್ಟು ಸಂಪೂರ್ಣವಾದ ಮಾಹಿತಿಯನ್ನು ನೀಡೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಬುಕ್ಸ್ಗಳೇ ನಿಮ್ಮ ಮೊದಲನೇ ಆಯ್ಕೆ ಆಗಿರಬೇಕು, ಪುಸ್ತಕಗಳೇ ನಿಮ್ಮ ಫಸ್ಟ್ ಪ್ರಿಫರೆನ್ಸ್ ಆಗಿರಬೇಕು. ಸೊ ನಿಮಗೆ ಬೇಕಾಗಿರುವಂತಹ ಬುಕ್ಸ್ ಏನಾದರೂ PDF ರೂಪದಲ್ಲಿ ಸಿಕ್ಕಿದೆ ಅಂತ ಅಂದರೆ, ಸೊ ಅದನ್ನು ಕುತ್ಕೊಂಡು ಓದ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಒಂದು ಸಾಲಿನ ಮಾಹಿತಿ ಆಗಿರ್ಬೋದು ಅಥವಾ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ನ ಓದಿ ವಿಷಯವನ್ನು ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಡಿ. ಸೊ ಹಾಗಾಗಿ ಪುಸ್ತಕಗಳನ್ನು ನೀವು ಮೊದಲಿಗೆ ಓದಿ ಅಲ್ಲಿರ್ತಕ್ಕಂತಹ ಇನ್ಫಾರ್ಮೇಷನ್ನ, ಮಾಹಿತಿಯನ್ನು ಅರ್ಥ ಮಾಡಿಕೊಂಡು ಆಮೇಲೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ಗಳನ್ನು ಆನ್ಸರ್ ಮಾಡೋದಕ್ಕೆ ಶುರು ಮಾಡಿ. ಸೊ ತುಂಬ ಜನ ಏನು ಮಾಡ್ತಾರೆ, ಈ ವಾಟ್ಸಪ್, ಫೇಸ್ಬುಕ್, ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಇದ್ಕೊಂಡು ಆ ಗ್ರೂಪಲ್ಲಿ ಏನು ಬಂತು, ಈ ಗ್ರೂಪಲ್ಲಿ ಏನು ಬಂತು ಅಂತ ನೋಡೋದ್ರಲ್ಲೇ ಸಮಯವನ್ನು ಹಾಳು ಮಾಡ್ತಾ ಇರ್ತಾರೆ. ಸೊ ನೀವು ನಿಜವಾಗ್ಲೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಗಂಭೀರವಾಗಿ ತಗೊಂಡಿರುವಂತಹ ಸ್ಟೂಡೆಂಟ್ಸ್ ಆಗಿದ್ದರೆ, ನಿಜವಾಗ್ಲೂ ಕೂಡ ಯಶಸ್ವಿ ಆಗೋದು ನಿಮ್ಮ ಗುರಿಯಾಗಿದ್ದರೆ, ಯಾವುದಾದ್ರೂ ಒಳ್ಳೆ ಉತ್ತಮ ಮಾಹಿತಿಯನ್ನು ನೀಡ್ತಕ್ಕಂತಹ ಒಂದು ಗ್ರೂಪಲ್ಲಿ ಉಳ್ಕೊಂಡು ಉಳಿದಿರುವಂತಹ ಗ್ರೂಪಿಂದ ಹೊರಗಡೆ ಬಂದು ಗಂಭೀರವಾಗಿ ಅಧ್ಯಯನವನ್ನು ಮಾಡೋದಕ್ಕೆ ಶುರು ಮಾಡಿ. ಯಾವುದೋ ಒಂದು ಗ್ರೂಪ್ನಲ್ಲಿ ಒಂದು ವಿಷಯ ಹಾಕಿದರೆ ಇನ್ನೊಂದೆರಡು ಗಂಟೆಗಳಲ್ಲಿ ರಾಜ್ಯದಲ್ಲಿ ಇರ್ತಕ್ಕಂತಹ ಎಲ್ಲ ಗ್ರೂಪ್ಗಳಿಗೆ ಅದು ಫಾರ್ವರ್ಡ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಹತ್ತಾರು ಗ್ರೂಪ್ಗಳಲ್ಲಿ ನಿಮ್ಮ ಸಮಯವನ್ನು ವ್ಯರ್ಥ ಮಾಡೋದಕ್ಕಿಂತ ಯಾವುದಾದ್ರೂ ಒಂದು ಗ್ರೂಪ್ನಲ್ಲಿ ಉತ್ತಮ ಮಾಹಿತಿ ನೀಡ್ತಕ್ಕಂತಹ ಒಂದು ಗ್ರೂಪ್ನಲ್ಲಿ ಇದ್ಕೊಂಡು ನೀವು ಅಧ್ಯಯನವನ್ನು ಮಾಡೋದು ಸೂಕ್ತ. ಇದರ ಜೊತೆಗೆ ಇನ್ನೂ ಒಂದು ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ, ಉತ್ತಮ ಪುಸ್ತಕಗಳ ಆಯ್ಕೆ, ಸಮಯ ಪಾಲನೆ, ವ್ಯವಸ್ಥಿತವಾದ ಅಧ್ಯಯನದಿಂದ ಮಾತ್ರ ನಮಗೆ ಯಶಸ್ಸು ಸಿಗುತ್ತೆ ಅನ್ನೋದನ್ನು ನಾವು ಯಾವತ್ತೂ ಕೂಡ ಮರೆಯೋದಕ್ಕೆ ಹೋಗಬಾರ್ದು. ಯಾವತ್ತೂ ಕೂಡ ಸೋಲು ಜೀವನದ ಅಂತ್ಯ ಅಲ್ಲ ಅಂತಕ್ಕಂತಹ ಆತ್ಮಸ್ಥೈರ್ಯವನ್ನು ನಾವು ಮನಸ್ಸಲ್ಲಿ ಇಟ್ಕೊಳ್ಬೇಕಾಗತ್ತೆ. ಎಲ್ಲಿ ಕೂಡ ನಾವು ಎದೆಗುಂದಬಾರ್ದು. ಸಮಯ ನಿರ್ವಹಣೆಯ ಜೊತೆಗೆ ನಾವು ಓದೋದಕ್ಕೆ ಶುರು ಮಾಡಬೇಕು. ಓದಿರೋದನ್ನು ನಿಮ್ಮದೇ ಶೈಲಿಯಲ್ಲಿ, ನಿಮ್ಮದೇ ರೀತಿಯಲ್ಲಿ ಅದನ್ನು ಒಂದು ನೋಟ್ಸ್ ಮಾಡ್ಕೊಳ್ಳೋದಕ್ಕೆ ಕಲ್ತ್ಕೊಳ್ಬೇಕು ನೀವು. ಹಾಗೆಯೇ ಯಾವಾಗಲೂ ಕೂಡ ಓದ್ತೀನಿ ಅಂತ ಹೇಳ್ಬಿಟ್ಟು ನಿರಂತರವಾಗಿ ಓದುತ್ತಾ ಕೂತ್ಕೊಳ್ಬಾರ್ದು. ಓದೋದ್ರ ಜೊತೆಗೆ ಮಧ್ಯೆ ಮಧ್ಯೆ ಸ್ವಲ್ಪ ವಿಶ್ರಾಂತಿ ಕೂಡ ತಗೊಳ್ಬೇಕು. ನಾವು ಏನು ಓದಿದೀವೋ ಅದನ್ನು ಪುನರ್ಮನನ ಮಾಡೋದನ್ನು ಯಾವ ಕಾರಣಕ್ಕೂ ಮರಿಬಾರ್ದು. ಬೆಳಗ್ಗೆಯಿಂದ ಸಂಜೆ ತನಕ ಏನು ಓದಿದೀವೋ ಅದನ್ನು ಮಲಗೋದಕ್ಕೆ ಒಂದು 10-15 ನಿಮಿಷ ಇದೆ ಅನ್ನೋ ಹಾಗೆ ಕೂತ್ಕೊಂಡು ರಿವೈಸ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಪ್ರಯತ್ನಗಳ ಸಂಖ್ಯೆ ಹೆಚ್ಚಾಗ್ತಾ ಹೋದ ಹಾಗೆ ನಾವು ಮಾಡುವಂತಹ ತಪ್ಪುಗಳ ಸಂಖ್ಯೆನೂ ಕೂಡ ಕಡಿಮೆಯಾಗ್ತಾ ಹೋಗುತ್ತೆ. ಸೊ ಹಾಗಿದ್ದಾಗ ಮಾತ್ರ ನಮಗೆ ಯಶಸ್ಸು ಸಿಗುತ್ತೆ ಅನ್ನೋದನ್ನು ಕೂಡ ನಾವು ನೆನಪಲ್ಲಿಟ್ಕೊಳ್ಬೇಕಾಗುತ್ತೆ. ಸೊ ಒಂದು ಕೊಟೇಶನ್ ಇದೆ ಅಲ್ವಾ, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ. ಸೊ ಹಾಗಾಗಿ ನಿರಂತರವಾದಂತಹ ಪ್ರಯತ್ನ ಇರಬೇಕು, ಎಲ್ರಿಗೂ ಕೂಡ ಒಳ್ಳೆಯದನ್ನೇ ಬಯಸ್ತಕ್ಕಂತಹ ಮನೋಭಾವ ನಮ್ಮಲ್ಲಿರಬೇಕು. ಆವಾಗ ಮಾತ್ರ ನಮಗೆ ಒಳ್ಳೆಯದಾಗುತ್ತೆ. ಸೊ ಈ ಒಂದು ಇನ್ಫಾರ್ಮೇಷನ್ ಖಂಡಿತವಾಗ್ಲೂ ನಿಮ್ಮ ಮುಂದಿನ ಪರೀಕ್ಷೆಯಲ್ಲಿ ನೀವು ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತು ಅಂತಂದರೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಇದ್ದರೂ ಕೂಡ ನೀವು ಖಂಡಿತವಾಗ್ಲೂ ನೀವು ಅದನ್ನು ಜಯಿಸ್ತೀರ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಿದೆ, ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.